ಇದೇ ಪಟಿ ನಡೆಯಿತು. ಅಂದಹಾಗೆ ಈ ದೃಶ್ಯ ಕಂಡು ಬಂದಿದ್ದು ಶಿವಮೊಗ್ಗದ ಜಿಲ್ಲಾ ಪಂಚಾಯಿತಿಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ. ಸಚಿವ ಮಧು ಬಂಗಾರಪ್ಪ ಅಧ್ಯಕ್ಷತೆಯಲ್ಲಿ ಸಭೆ ನಡೀತಾ ಇತ್ತು. ಈ ವೇಳೆ ಸಭೆಗೆ ಶಾಸಕ ಚನ್ನಬಸಪ್ಪ ಬಂದಾಗ ಮಾತಿನ ಚಕಮಕಿ ನಡೆಯಿತು.
ಅಲ್ಲಲ್ಲ, ಈ ಒಂದು ನನಗೆ ಕ್ಲಿಯರ್.
ಈ ವೇಳೆ ಸಭೆಯಿಂದ ಹೊರ ನಡೆಯಲು ಶಾಸಕ ಚನ್ನಬಸಪ್ಪ ನಿರ್ಧಾರ ಮಾಡಿದರು. ನಿಮ್ಮ ತಲೆ ನಾನ್ ಹೇಳೋದನ್ನ ಕೇಳಿ ಎಂದು ಸಚಿವ ಮಧು ಬಂಗಾರಪ್ಪ ಸಹ ಗರಂ ಆದರು. ಅವರು ನನಗೆ ಕೇಳಿದ್ದು ನೀವು ಈ ರೀತಿ ಉತ್ತರ ಕೊಡೋದು ಸರಿಯಲ್ಲ ಎಂದು. ಈ ವೇಳೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಸಹ ನೀವು ಹಾಗೆ ಮಾಡೋದು ತಪ್ಪು ಎಂದರು.
ಅಲ್ಲಲ್ಲ, ಈ ಒಂದು ನನಗೆ ಕ್ಲಿಯರ್ ಮಾಡ್ರಿ. ಸಸ್ಪೆನ್ಷನ್ ರಿವೋಕ್ ಆಗಿದೆಯಾ ಅವ್ರಿಗೆ? ಈ ಮೀಟಿಂಗ್ ಬರಕ್ ಅವಕಾಶ ಇದೆಯಾ ಅವರಿಗೆ?
ಯಾರಿಗೆ?
ನಾವು ಏನೋ ಒಂದು ಪ್ರಶ್ನೆ ಕೇಳ್ತೀವಿ ಅಂತಂದ್ರೆ ಏನು ಉತ್ತರ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ.
ನನಗೆ ಮೀಟಿಂಗ್ ನೋಟಿಸ್ ಬಂದಿಲ್ಲ ಅಂದ್ರೆ ಹಲೋ, ಯಾರ ಹತ್ರ ಮಾತಾಡ್ತಾ ಇದ್ದೀರಿ ನೀವು?
ಅಲ್ಲ ಅಲ್ಲಲ್ಲ ಸರ್, ನಾನು ನಿಮಗೆ ಕೇಳ್ತಾ ಇಲ್ಲ, ನಾನು ನಿಮಗೆ ಕೇಳ್ತಾ ಇಲ್ಲ. ಅಲ್ಲ, ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ
ಇಲ್ಲ, ವಿಧಾನಸಭೆಯಲ್ಲಿ
ಯಾರ ಹತ್ರ ಮಾತಾಡ್ತಾ ಇದ್ದೀರಿ ನೀವು?
ಸರ್. ಸರ್, ನಾನು ಜಿಲ್ಲಾ ಜಿಲ್ಲಾ ಅಧ್ಯಕ್ಷ.
ನೀವು ಯಾರ ಹತ್ರ ಮಾತಾಡ್ತಾ ಇದ್ದೀರಿ?
ಈ ಇವತ್ತಿನ ಇವತ್ತಿನ ಈ ಸಭೆ, ಅಲ್ಲಲ್ಲ, ಇವತ್ತಿನ ಈ ಸಭೆಯಲ್ಲಿ ಈ ಸಭೆಯಲ್ಲಿ ಮಾನ್ಯ
ಮಾನ್ಯ ಅಧ್ಯಕ್ಷರೇ, ಈ ರೀತಿ ಅಪಮಾನ ಮಾಡುವಂತದ್ದನ್ನ ಸಹಿಸೋದಿಲ್ಲ ನಾನು. ಏನ್ರಿ, ಏನ್ ಬೇಕಾದ್ರೂ
ಆಯ್ತು.
ಮಾನ್ಯ ಅಧ್ಯಕ್ಷ, ಅರೆ ನನಗೆ ಮಾಹಿತಿ ಬೇಕಪ್ಪ.
ಮಾತಾಡ್ಬೋದು ಅವರು. ನೀವ್ಯಾರು ನನಗೆ ಇಲ್ಲಿ ಯಾಕೆ ಬಂದ್ರಿ ಕೇಳಕ್ಕೆ?
ನನ್ ಅರೆ ನಾನು ಅಲ್ಲ, I am also responsible.
ಈ ಮೂವರು ನೀವ್ ಯಾರು ಕೇಳಕ್ಕೆ? ನೀವ್ಯಾರು ಇದನ್ನೆಲ್ಲ ಕೇಳಕ್ಕೆ ನಿಮಗೆ ಅಧಿಕಾರ ಇಲ್ಲ.
ನಾನು ನಾನು ಈ ಸಭೆ ಅಧ್ಯಕ್ಷ ಕೇಳ್ತಾ ಇದ್ದೀನಿ, ನನಗದು ಮಾಹಿತಿ ಬೇಕು.
ನನಗೆ ಮೀಟಿಂಗ್ ನೋಟಿಸ್ ಬಂದಿದೆ, ಮೀಟಿಂಗ್ ನೋಟಿಸ್ ತಕ್ಕಂತೆ ನಾನು ಇಲ್ಲಿ ಬಂದು ಚರ್ಚೆ ಮಾಡ್ತಾ ಇದ್ದೀನಿ.
ಸಸ್ಪೆನ್ಷನ್ ರಿವೋಕ್ ಆಗಿದ್ಯಾ, ಈ ಸಭೆಯಲ್ಲಿ ಬರಕ್ ಅವಕಾಶ ಇದೆಯಾ ಅಂತ ನನಗೆ ಹೇಳಿ.
ನೀವು ಈ ಕಡೆ ಕೇಳಿ ಸರ್, ನೀವು ಇಲ್ಲಿ ಮಾತಾಡಿ, ಅಲ್ಲಿ ಯಾಕೆ
ಯಾಕಂದ್ರೆ
ಒಂದ್ ನಿಮಿಷ
ಮಾತಾಡ್ತಾರೆ ಅವ್ರ ನೋಡಿ, ನೀವು
ಅಲ್ಲೇ ಸರ್, ನಾನು ಅವ್ರಿಗೆ ಕೇಳ್ತಾ
ಅಮ್ಮ, ಅಮ್ಮ, ಒಂದ್
ಈ ಕಡೆ
ಇದ್ದೀನಿ,
ನಿಮಿಷ.
ಮಾತಾಡಿ.
ರೇ ಹಲೋ ಮೇಡಮ್,
ನನಗೊಂದು ಮಾಹಿತಿ ಬೇಕು ಅಷ್ಟೇ, ನನಗೊಂದು
ಚನ್ನಿವ್ರೆ,
ನನಗ್ ಗೊತ್ತಿದೆ
ಮಾಹಿತಿ ಬೇಕು.
ಚನ್ನಿಯವ್ರೆ,
ಯಾವ ಮೀಟಿಂಗಿಗೆ ಹೋಗ್ಬೇಕು, ಯಾವ ಮೀಟಿಂಗಿಗೆ ಹೋಗ್ಬಾರ್ದು, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ.
ಅಲ್ಲಲ್ಲ, ನಿಮ್ ನಿಮ್ ನಿಮ್ದು ನಿಮ್ದು ತಪ್ಪಂತ ಹೇಳ್ತಾ ಇಲ್ಲ ನಾನು.
ನಿಮ್ಮ ಹತ್ರ ಹೇಳಿಸ್ಕೊಂಡು ಮೀಟಿಂಗ್ ಮಾಡೋ
ನೋ ನೋ ನೋ,
ಅಮ್ಮ, ಅಮ್ಮ, ಒಂದ್ ನಿಮಿಷ.
ಅವಶ್ಯಕತೆ ಇಲ್ಲ.
ನಾನು ನಿಮ್ಮ ಹತ್ರ ಕೇಳ್ತಾ ಇಲ್ಲ, ನಾನು ನನ್ನ ಮಾಹಿತಿ ಕೇಳ್ಕೊಳ್ತಾ ಇದ್ದೀನಿ.
ಚನ್ನಿಯವ್ರೆ, ಚನ್ನಿಯವ್ರೆ, ಚನ್ನಿಯವ್ರೆ,
ಏನ್ ಮಾತಾಡ್ತಾ ಇದ್ದೀರಿ ನೀವು?
ನಾನು ಮಾಹಿತಿ ಕೇಳ್ತಾ ಇದ್ದೀನಿ, ನನಗೆ ಮಾಹಿತಿ ಬೇಕು.
ಇವ್ರು ಯಾರು ನನಗೆ ಮೀಟಿಂಗ್ ಯಾಕೆ ಬಂದಿದ್ದ ಕೇಳಕ್ಕೆ?
I
ಅಮ್ಮ, ಒಂದ್ ನಿಮಿಷ.
ಇವ್ರು
want I
Channi
ಯಾರು?
want
ನೀವು ಮೀಟಿಂಗ್ ಮಾಡ್ಬೇಕಾದ್ರೆ
ಪ್ರಿಯಾ,
ನನಗೆ ಮಾಹಿತಿ ಬೇಕು ಸರ್.
ನೀವು, ಅವ್ರು ಯಾರು ನನ್ನನ್ನು ಕೇಳಕ್ಕೆ?
ನಾನ್ ನಾನು ಹೇಳ್
ಅಲ್ಲ, ನಾನು ನಾಯಿ ನಾನು ನಮ್ಮ ನಾನು ಸಭಾ ಸಭಾಧ್ಯಕ್ಷ ನೀವು ಕೂತ್ಕೊಳ್ಳಿ, ನೀವು
ಈಗ ಕುತ್ಕೊಳ್ಳಮ್ಮ ಸಾಕು, ಕುತ್ಕೊಳ್ಳಮ್ಮ, ಕಂಡಿದ್ದೀನಿ, ಕುತ್ಕೊಳ್ಳಮ್ಮ,
ನಿಮಿಷ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು.
ಕುತ್ಕೊಳ್ರಿ. ಯಾರು ನೀವು ಮಾತಾಡೋದು?
ನಾನು ನಾನು ನಮ್ಮ ಅಧ್ಯಕ್ಷ ಕೇಳ್ತಾ ಇದ್ದೀನಿ.
ಅದೆಲ್ಲ ಮಾತಾಡ್ಬೇಡಿ ಸರ್, ಇಲ್ಲಿ ಮಾತಾಡ್ರಿ
ನೀವ್ಯಾರು ನನಗೆ ಕೇಳಕ್ಕೆ?
ಇವತ್ತಿನ ಸಭಾ ಅಧ್ಯಕ್ಷ
ಕನ್ಯಾವ್ರು, ಈ ಕಡೆ ಮಾತಾಡ್ರಿ,
ನೀವ್ಯಾರು ನನಗೆ ಕೇಳಕ್ಕೆ?
ನಾನು ನಮ್ಮ ಅಧ್ಯಕ್ಷ
ಈ ಕಡೆ ಮಾತಾಡ್ರಿ
ಕುತ್ಕೊಳ್ರಿ ಸಾಕು.
ಕೇಳ್ತಾ ಇದ್ದೀನಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಚನ್ನಿಯವ್ರೆ, ಚನ್ನಿಯವ್ರೆ,
ಕನ್ಯಾವ್ರೆ,
ನಾನು ಅವ್ರಿಗೆ ಕೇಳ
ಹುಡುಗಾಟ ಮಾಡ್ತೀರಾ ನೀವು?
ಏ ಈ ಕಡೆ
ಚನ್ನಿಯವ್ರೆ,
ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ.
ಮಾತಾಡ್ರಿ,
ಏನ್ ಬೇಕಾದ್ರೂ ನಿಂತ್ಕೊಂಡು ಮಾತಾಡ್ಬೋದ ನೀವು?
ಹಾ, ನೀವು ಈ ಪತ್ರ ಮಾತಾಡ್ಬೋದಾ?
ಈ ಕಡೆ ಮಾತಾಡ್ರಿ ಚನ್ನಿಯವರೇ,
ಕುತ್ಕೊಳ್ಳಮ್ಮ, ಕಂಡಿದ್ದೀನಿ, ಕುತ್ಕೊಳ್ಳಮ್ಮ.
ನೀವು ಕೂತ್ಕೊಳ್ಳಿ ಸಾಕು.
ಚನ್ನಿಯವ್ರೆ, ಚನ್ನಿಯವ್ರೆ,
ನೋಡ್ರಿ ಅಧ್ಯಕ್ಷರೇ,
ನೀವು ಈ ಕಡೆ
ನಿಮಿಷ.
ಮೊನ್ನೆ ಅಧ್ಯಕ್ಷರೇ,
ಮಾತಾಡಿ, ಈ ಕಡೆ ಮಾತಾಡಿ.
ಚನ್ನಿಯವ್ರೆ, ಅವರು ನನಗೆ ಅಲ್ಲ, ಒಂದ್ ನಿಮಿಷ.
ಇದು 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 ನೀವು ಮಾಡ್ತಾ ಇರೋಂಥ ಅಪಮಾನದ ಕೆಲಸ ಇದು.
ನಾನು ನಿಮಗೆ ಅಮ್ಮ, ಒಂದು ನಿಮಿಷ ಕೂತ್ಕೊಳ್ಳಿ. ಅವ್ರು ಕೇಳಿದ್ದು ನನಗೆ, ನಾನು ನಿಮ್ಗೆ ಉತ್ತರ ಕೊಡ್ತೀನಿ ಅಮ್ಮ. ನೀವು ಅಷ್ಟೇ ಇಂಥದ್ನ ನನಗೆ ಕೇಳಿ ವಿಧಾನಸೌಧ ಓನ್ಲಿ. ಆಮೇಲೆ ಇಲ್ಲಿಂದ ಮಾಹಿತಿ ಹೋಗಿದೆ to attend, and all the other committees also they are attending ಅನ್ಸುತ್ತೆ.
ಅಷ್ಟೇ ಸರ್, ಮಾಹಿತಿ ಕೇಳ್ತಾ ಇದ್ದೀನಿ.
ಅಲ್ಲ, ಅವ್ರ ವೈಯಕ್ತಿಕ ಹಾ
ಕಮಿಟಿ ಮೀಟಿಂಗ್ ಹೋಗಂಗಿಲ್ಲ ಅಷ್ಟೇ. ನಾನು ನಾನು ಕಮಿಟಿ ಮೀಟಿಂಗ್ ಹೋಗಿಲ್ಲ, ಹೋಗೋದಿಲ್ಲ ರೀ.
ಅಲ್ಲ, ಅದು ಬೇರೆ.
ನಾವೇ ಹೋಗಿಲ್ಲ,
ನಿಮ್ಮ ನೀವೇನು ಮಾಡ್ಕೊಳಕ್ಕಾಗಲ್ಲ, ಮಾಡ್ಕೊಳ್ಳಿ, ಒಂದ್ ಅರ್ಥ ಮಾಡ್ಕೊಳ್ಳಿ.
ಬೇಕು ಸರ್. ನಾನು ನೋಡಿ ಈ ಪ್ರಶ್ನೆಯೇ ಈ ಪ್ರಶ್ನೆಗೆ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ.
ಅಲ್ಲ, ಅವ್ರು ಕೇಳಿದಾರೆ ಬಿಡ್ರಿ, ಅದು
ನಾನು
ರೇ ರೇ ಸ್ವಾಮಿ,
ಏನಾಯ್ತು ಅದು ಆಯ್ತು
ಸರ್ಕಾರದ ಪರವಾಗಿ ಈ ಪ್ರಶ್ನೆ
ನೀವು ನೀವು
ಬಿಡ್ರಿ.
ಎತ್ತಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ನಾನು ಹೇಳೋದಣ್ಣ ಕೇಳದೆ ಅಲ್ಲಣ್ಣ, ಅವ್ರು ಅವರು ಕೇಳಿದ್ರಲ್ಲ, ಆಯ್ತು ಬಿಟ್ಬಿಡಿ, ಅದು ಕೇಳೋದು
ಗೋಪಾಲ್ ಕೃಷ್ಣ, ನೀವು ನೀವು ಎಲ್ಲದನ್ನು ತೇಪೆ ಹಚ್ಚಕ್ ಬರಬೇಡಿ ಗೋಪಾಲ್ ಕೃಷ್ಣ. ಏನ್ ಕೇಳೋದು? ಹಂಗ ಮನ್ಸಿಗೆ ಬಂದ ಕೇಳ್ತಾರ?
ಹಂಗೆ
ಆಯ್ತಲ್ಲ.
ಗೊತ್ತಿಲ್ಲದೆ
ಕೇಳ್ಬಾರ್ದು.
ಮಾಹಿತಿ ಕೇಳಕ್ಕೆ
ಒಂದ್ಸರಿ ಏನು
ಗೊತ್ತಿಲ್ಲದೆ ಆದ್ರೆ
ಆ ಕೇಳಿದ
ಅಧಿಕಾರ ಇದೆ.
ತಿಳ್ಕೊಂಡು ಬರ್ಬೇಕು
ರೀತಿ ಸರಿಯಲ್ಲ.
ನಿಮ್ಗೆ ಹೇಳಿದ್ರಲ್ಲ, ಕಮಿಟಿ ಹೋಗಲ್ಲ ಅಂತ
ಮೀಟಿಂಗಿಗೆ ಅವರು.
ಅವಶ್ಯಕತೆ
ಗೊತ್ತಿಲ್ಲದೆ ಆದ್ರೆ
ಹೇಳಿದ್ರಲ್ಲ,
ಇದೆಯಾ?
ಮೀಟಿಂಗ್ ಕಲ್ತ್ಕೊಂಡ್ ಬರ್ಬೇಕು.
ಕಮಿಟಿಯಲ್ಲಿ ಬರ ಹೋಗಲ್ಲ ಅಂತ
ಏನಂತ
ಅವಶ್ಯಕತೆನೇ ಇಲ್ಲ ಅದು.
ಕೇಳಿದ್ರ,
ತಿಳ್ಕೊಂಡು ಬರ್ಬೇಕ್ರಿ ಸ್ವಾಮಿ,
ಗೊತ್ತಿದೆ ಗೊತ್ತಿದೆ ಸರ್, ನಾನು ನಿಮಗೆ
ಕಮಿಟಿಯಲ್ಲಿ ಬರ್ಲಿಲ್ವಲ್ಲ,
ತಿಳ್ಕೊಂಡು ಬರ್ಬೇಕು ಅವರು.
ಮಾಹಿತಿ ನಿಮಗೆ ಕೇಳ್ತಾ ಇದ್ದೀನಿ,
ಕಮಿಟಿಗೆ ಬರ್ಲಿಲ್ಲ ಅಂತ ಕೇಳಿದ್ರಲ್ಲ,
ಅವ್ರು ತಿಳ್ಕೊಂಡು ಬರ್ಬೇಕು.
ಅವ್ರಿಗೆ ತಿಳ್ಕೊಂಡೇ ಹೇಳ್ತಾ ಇದ್ದೀನಿ ಸರ್.
ಆಯ್ತು. ಏನೋ ಅವ್ರು ಅವ್ರ ಹಕ್ಕು ಕೇಳ್ತಾರೆ ಬಿಡ್ರಿ.
ನನಗೆ ನಾನು ವಿಷಯ ಜಿಲ್ಲಾ ಆಸ್ಪತ್ರೆ ಹುಡುಗಾಟ ಮಾಡಕ್ಕೆ ನನಗೆ ಸಣ್ಣ ಹುಡುಗಿ ಅಲ್ರಿ, ಸಣ್ಣ ಹುಡುಗಿ ಅಲ್ಲ ಸರ್.
ಹುಡುಗಾಟ ಮಾಡ್ತೀರ ನಮ್ಮ ಹತ್ರ? ಕುತ್ಕೊಳ್ಳಿ ಸರ್. ಸರ್, ಈಗ ನಂದು ಇಷ್ಟ ಸರ್,
ಇದು
ಸರ್ ಒಂದ್ ನಿಮಿಷ
ಅವರು
ಜಿಲ್ಲಾ ಆಸ್ಪತ್ರೆ ಬಗ್ಗೆ
ಕನ್ಯಾವ್ರೆ, ಕನ್ಯಾವ್ರೆ,
ಕೌನ್ಸಿಲರ್ ಏನಾರು ಮಾಡ್ಕೊಂಡಿರ್ಲಿ,
ಚರ್ಚೆ ಆಗ್ತದೆ.
ಅವ್ರು ಮಹಿಳೆ ಮಹಿಳೆ ಇದ್ದಾರೆ, ಆ ಥರ ಎಲ್ಲ
ನಮ್ಗೆ ಸಂಬಂಧ ಇಲ್ಲ.
ಆ
ನೀವು ನಂಗೆ ಮಾತು
ಮಾತಾಡಬೇಡಿ.
ಥರ ಎಲ್ಲ
ಕೊಟ್ಟಿದ್ರಿ.
ನಾನ್ ನಾನು ಒಪ್ಪಲ್ಲ ಇದು.
ಮಾತಾಡಕ್ಕಾಗತ್ತಾ?
ನೀವು
ಮಹಿಳೆ
ಹುಡುಗಾಟ ಇಲ್ಲ.
ನನಗೆ ನೀವ್
ಯಾಕೆ ಕೂತ್ಕೋತಾರೆ?
ಚೆನ್ನಿ ಅವ್ರೆ, no,
ಯಾರು ಮಾತಾಡಕ್ಕೆ?
ನೀ ಯಾರು?
ಕೂತ್ಕೊಳ್ರಿ, ನೀವು
this is
ನೀವ್ಯಾರು?
ಕೂತ್ಕೊಳ್ರಿ.
ನೀ ಯಾರು ಮಾತಾಡ?
ಏ ಗೋಪಾಲ್ ಕೃಷ್ಣ, ನೀವು ಕೂತ್ಕೊಳ್ರಿ, ಕೂತ್ಕೊಳ್ರಿ ಸಾಕು.
ಏ ನೀ ಕೂತ್ಕೊಳ್ಳ. ಏ ನನ್ನ ಹತ್ರ ಮಾತಾಡ್ಬೇಕು,
ಏ ಅಪಮಾನ ಮಾಡಿರೋದು ಅವರು, ನಿಮಗೆಲ್ಲ
ಸರ್, ನನಗೆ ಏ ಫೋರ್ ಶೀಟ್ ಮಾತಾಡ್ತಾ ಇದ್ದಾರೆ ಅವರು.
ನಮಗ್ ಕೊಡಿ.
ಅಪಮಾನ ಮಾಡೋದು ನನಗೆ.
ಏ ಅವೆಲ್ಲ ಯಾರು ಕೇಳ್ತಾರ್ರಿ?
ಅವರು ಯಾರ ಹತ್ರ ಮಾತಾಡ್ತಿದ್ದಾರೆ ನೀವು?
ಅವೆಲ್ಲ ಕೇಳಕ್ಕಾಗಲ್ಲ. ನೀವು ಅವ್ರ ಹತ್ರ ಯಾಕೆ ಮಾತಾಡ್ತೀರಿ?
ನನಗೆ ಹಕ್ಕಿದು.
ಇಲ್ಲಿ ಮಾತಾಡಿ
ನೀವು ನೀವು ಕೂತ್ಕೊಳ್ರಿ.
It is my right to ask question.
ನೀವು. ಅವರು ಅದೇ ನೀವು ಅನರ್ಹ ಆಗಿದ್ದಕ್ಕೆ ಕೇಳಿದಾರೆ ಅವರು.
ಕೇಳಬಾರ್ದು ಅಂತ ಮನಸ್ಸು ಬಂದಂಗೆ. ಏ ಯಾಕ್ರಿ ಕೇಳ್ಬೇಕು?
ತಪ್ಪೇನು ತಪ್ಪೇನಿದೆ?
ಅಲ್ಲ, ಮೀಟಿಂಗ್ ಪ್ರಾರಂಭ ಆಗಿ ಇಷ್ಟು
ಯಾಕೆ ಕೇಳ್ಬೇಕು?
ಹಾ ಏನೋ ಪಾಪ
ಹೊತ್ತಾದ ನಂತರ ಈಗ ಕೇಳೋದಾದ?
ಈಗ ಬಂದಿದೆ ಅವರಿಗೆ.
ಹೊಸ್ದಾಗಿ ರೇ ಹೊಸ್ದಾಗಿ ಆಯ್ಕೆ ಆಗಿದ್ದಾರೆ,
ಮೊದಲ ಮೀಟಿಂಗ್ ಅಲ್ಲಿ ಕೇಳ್ಬೋದಿತ್ತಲ್ಲ ಸ್ಟಾರ್ಟಿಂಗ್ ಅಲ್ಲಿ,
ಗೋಪಾಲ್
ಗೊತ್ತಿಲ್ಲ
ಈಗ ಎಂತ ಕೇಳೋದು?
ಕೃಷ್ಣ, ಏ ಸ್ವಾಮಿ,
ಕೇಳಿದ್ರಪ್ಪ, ಅದಕ್ಕೇನು ಈ ತರ ಇದ್ ಮಾಡ್ತೀರಿ ನೀವು?
ಏನು ಏನ್ ತಪ್ಪಿದೆ ಈಗ
ರೇ ರೇ ಕೂತ್ಕೊಳ್ರಿ. ನಿಮಗೆ ಅಪಮಾನ ಆಗಿದ್ರೆ ಏನ್ ಮಾಡ್ತಿದ್ರಿ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ
ಅಪಮಾನ ಅಲ್ಲ, ತಪ್ಪಾಗಿ ನಾನು ಹೇಳ್ತೀನಿ.
ಕೂತ್ಕೊಳ್ರಿ ಸಾಕು, ಹೋಗ್ಲಿ. ಓಡಾಡ ಕೂತ್ಕೊಳ್ಳಿ, ದೊಡ್ಡ ನೀನು ಕೂತ್ಕೋ,
ನೋಡ್ರಿ, ಮಾತಾಡೋದಕ್ಕೆ ಒಂದು ರೀತಿ ಇರ್ಬೇಕು.
ದೊಡ್ಡ ಇಲ್ಲಿ ಯಾರು ದೊಡ್ಡವರಿಲ್ಲ ಸರ್, ಯಾರು
ಯಾರೇ
ಕೂತ್ಕೊಳ್ಳೋಣ.
ನಾನು ಸರ್, ನಾನು ಅವರಿಗೆ
ದೊಡ್ಡವರಿಲ್ಲ, ಗೊತ್ತಾಯ್ತಾ? ದೊಡ್ಡವ್ರು ಯಾರಿಲ್ಲ.
ರೇ
ಆ
ಅಣ್ಣ ಅಂತಾನೆ
ಸರ್, ನೀವು ಕೂಡಿಸ್ತೀರ ಅವ್ರು ಹೇಳ್ಬೋದು.
ಎಮ್ಮಗೆ ಹೇಳ್ಬೋದಾ?
ಅವ್ರು ಹೇಳ್ದಾಗ ಸುಮ್ ಕೂತ್ಕೊಂಡಿರ್ರಿ.
ನೀವು ಒಬ್ರು ಎಮ್ ಎಲ್ ಎ, ಅವರು ಒಬ್ರು ಎಮ್ ಎಲ್ ಎ, ಆ ತರ ಮಾತಾಡ್ಬೋದಾ?
ಯಾರು ಯಾರು ಅದಕ್ಕೆ ಹೇಳ್ತಾ ಇರೋದು, ತಿಳ್ಕೊಂಡು ಮಾತಾಡ್ಬೇಕು ಅಂತ, ತಿಳ್ಕೊಂಡು ಮಾತಾಡ್ಬೇಕು ಅಂತ ಅದಕ್ಕೆ
ಆಯ್ತಮ್ಮ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಆಯ್ತು, ಅಲ್ಲ ಗೊತ್ತಿಲ್ಲ ಅಂತ ಹೇಳ್ಬೇಕಲ್ಲ,
ಗೋಪಾಲಣ್ಣ,
ಹೇಳಿದ್ದು.
ಆಯ್ತು ಕೇಳ್ಬಿಟ್ಟಿದಾರಪ್ಪ, ಅದಕ್ಕೆ ಯಾಕೆ ಇದ್
ಒಂದ್ ನಿಮಿಷ, ಒಂದ್ ನಿಮಿಷ
ಪರವಾಗಿಲ್ಲ, ನೀನು
ಮಾಡ್ಬೇಕು?
ಗೋಪಾಲಣ್ಣ, ಕೂರಿ ಕೂರಿ. ಈಗ ಏನಾದ್ರೂ ಇದ್ರೆ ನನಗ್ ಕೇಳಿ.
ಕೂತ್ಕೊಳ್ಳೋಣ, ದೊಡ್ಡ ನೀನು.
ಈಗ ಅಧ್ಯಕ್ಷರಾಗಿ ನೀವೇ ಮಾಡಿದೀರಿ, ನೀವೆಲ್ಲ ಸೇರಿ ನನಗ್ ಕೇಳಿ, ನಾನು ಉತ್ತರ ಕೊಡ್ತೇನೆ.
ನೋಡಿ ಅಧ್ಯಕ್ಷರೇ, ನೀವು ಈ ತರ ಅಪಮಾನ ಆಗುವಂತ
ಬಟ್ ಅಲ್ಲ ಚೆನ್ನಿ ಅವರೇ, ಚೆನ್ನಿ ಅವರೇ, ಒಂದ್ ನಿಮಿಷ. ಅವ್ರು ಕೇಳಿದಾರೆ, ಅದನ್ನ ನೀವು ಆ ತರ ಉತ್ತರ ಕೊಡೋದು ತಪ್ಪು. ಯಾಕೆಂದ್ರೆ ಅಲ್ಲ, ನೀವು ಅವ್ರಿಗೆ ಹೇಳಿದ್ದ ಅಲ್ಲ, ನನಗ್ ಕೇಳಿದಾರೆ ಅವ್ರು, ನಿಮಗಲ್ಲಲ್ಲ.
ಯಾವ್ದಿಲ್ಲ ಅವ್ರು ಅವ್ರು ಕೇಳಿ ಸರಿನಾ? ಅದು ನಿಮಗೆ ಆಗ್ಲಿ.
ಕೇಳಿಸಿ ನಿಮಗಲ್ಲ,
ನಾನು ಸಭಾ
ನೋಡಿ, ನೀವು ಈ ತರ
ಅವರ ಬಗ್ಗೆ ನಿಮ್ಗೆ ಕೇಳಿದ್ದು,
ನನಗ್ ಕೇಳಿದ್ರು.
ನೀವು ಮೀಟಿಂಗ್ ನೀವೇ ಮಾಡ್ಕೊಂಡು ಸಾಯ್ರಿ,
ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು, ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು.
ಆಯ್ತು, ಅದು ನಿಮಗೆ ನಿಮಗ್ ಬಿಟ್ಟಿದ್ದ, ನಾನು ನಿಮಗ್ ಇಟ್ಟು ನಿಮಗ್ ಬಿಟ್ಟೆ.
ಗೊತ್ತಾಯ್ತಲ್ಲ? ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಯಾರನ್ನು ಹೊರಗಡೆ ಇಟ್ಟು ನೀವು ಸಕ್ಸಸ್ ಆಗಕ್ ಆಗೋಕ್ ಸಾಧ್ಯನೇ ಇಲ್ಲ.
ಆಯ್ತು ಆಯ್ತು ಆಯ್ತು, ಹಾ ಆಯ್ತು ಆಯ್ತು.
ಆಯ್ತು ಬಿಡೋಣ, ಆಯ್ತು.
ಅದು ನಿಮ್ ತೀರ್ಮಾನ, ನಿಮ್ ವೈಯಕ್ತಿಕವಾಗಿ ತೀರ್ಮಾನ ಆದ್ರೆ ನಾನೇನು ಮಾಡಕ್ಕಾಗಲ್ಲ. ನಿಮಗೆ ಸಭೆಗೆ ಅಧ್ಯಕ್ಷ ಪೀಠಕ್ಕೆ ನಿಮಗೊಂದು ಗೌರವ ಕೊಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ, ಒಂದ್ ನಿಮಿಷ, ಅವ್ರು ನನಗೆ ಕೇಳಿದ್ರು, ಅವ್ರು ನನಗೆ ಕಳ್ಸಿದ್ರು, ಅವ್ರಿಗೆ ಹೇಳಿದ್ದೀನಲ್ಲ.
ಕೊಡ್ಬೇಕು ತಾನೆ? ಹಂಗ್ ಮೀಟಿಂಗ್ ನಡೆಸ್ರಿ, ಅವ್ರಿಗೆ ಹೇಳ್ಬೇಕಲ್ಲ ನೀವು. ಹೇಳ್ರಿ ಹಾಗಾದ್ರೆ.
ಏ ಹೇಳಿಲ್ಲನ್ರಿ, ಈಗ ಏನಂದೆ ನಾನು?
ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ ನೀವು? ಮಾತಾಡಿ ತಪ್ಪು ಅಂತ ಹೇಳ್ತೀರಿ.
ನಿಮ್ ತಲೆ ನಿಮ್ದು ಹೇಳೋದ್ ಕೇಳಿ. ನೀವು ನೀವು ಕುತ್ಕೊಳ್ಳೋದಲ್ಲ, ನೀವು ಕುತ್ಕೊಳ್ರಿ ಸರಿಗೆ.
ಕೂತ್ಕೊಳ್ರಿ ಸಾಕು. ಏನ್ ಮಾತಾಡ್ತೀರಿ ನೀವು?
ಇಲ್ದೇ ಇರೋ ತಲೆಗೆಲ್ಲ ನಿಮ್ಮ
ಏ ಏನೇನೋ ಮಾತಾಡ್ತಾರೆ,
ರೇ ನೋಡ್ರಿ ಮಧು
ಅಭ್ಯಾಸ
ಏನೇನೋ ಮಾತಾಡಕ್
ಬಂಗಾರಪ್ಪನವ್ರೆ,
ಅಭ್ಯಾಸ ಅಲ್ಲ, ನಿಮ್ಮ ನಿಮ್ಮ
ಆಗಲ್ಲ.
ಇವೆಲ್ಲ ಆಟ ಆಡ್ಬೇಡಿ
ಅಭ್ಯಾಸ ಎಲ್ಲ
ನೀವು
ನಮ್ಮ ಹತ್ರ.
ಗೊತ್ತಿದೆ.
ಆಟಾಡ್ರಿ, ನೀವು ಆಡಕ್ಕಾಗಲ್ಲ.
ಈ ಆಟ ಬಿಟ್ಬಿಡಿ ನೀವು.
ಯಾವ ಏನ್ ಆಟ ಆಡ್ತೀರ?
This is not right.
ಏನ್ ಇದಲ್ಲ ಇದು.
It's not right.
ಮಾತಾಡ್ತೀರ
ನೋಡಿ ಸರಿ, ಮಾನ್ಯ ಅಧ್ಯಕ್ಷರೇ.
ಸರ್, ಸಾಕು. ಅವ್ರು ಅವ್ರು ಮಾತಾಡ್ತಾ ಇದ್ದಾರೆ,
ಎಲ್ಲ ನನ್ನ ಹತ್ರ
ನೀವು ಎಲ್ಲದೂ ಒಂದೇ ತರ ಹಾಕ್ಬೇಡಿ.
ಅವ್ರು ಮಾತಾಡ್ತಾ ಇದ್ದಾರೆ.
ನೀವು ಕಲಿಬೇಕು.
ಕೇಳಿಲ್ಲ, ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದೀರಿ, ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದೀರಿ.
ಕಲಿಬೇಕು. ಅಂದ್ರೆ ಕುತ್ಕೋಬೇಕಾಗುತ್ತೆ. ಇಷ್ಟ ಇಲ್ಲ ಅಂದ್ರೆ
ಅವ್ರು ಅವ್ರು ಮಾತಾಡ್ತಾರೆ, ಅವ್ರಿಗೆ ಮಾತಾಡ್ತಾ ಇದ್ದಾರೆ.
ಏನ್ ಬೇಕಾದ್ರೂ ಮಾತಾಡ್ಬೋದು.
ಅವ್ರು ಅವ್ರಿಬ್ರು ಮಾತಾಡ್ತಾರೆ.
ಅವ್ರು ಏನ್ ಬೇಕಾದ್ರೆ
ಅವರಿಗೆ ನೀವೇನು ಹೇಳೋದೇ ಇಲ್ಲ.
ನಾವು ಸುಮ್ಮನೆ
ಏನು ಮಾತಾಡ್ತೀರ?
ಅವ್ರು ಏನ್ರಿ ಕೇಳಿದ್ರು?
ಏನ್ ಕೇಳಿದ್ರು?
ಏನ್ ಹೇಳಿದ್ರಿ ಅದು?
ನೀವು ಮಾಡ್ಬೇಕು ನೀವು
ಬ್ಲಡಿ ಅಂತ ಹೇಳಿದ್ರು.
ಏನ್ ಕೇಳಿದ್ರು ಏನ್ ಕೇಳಿದ್ರು ಹೇಳ್ರಿ?
ನೀವು ಇಲ್ದೇ ಇರೋದೆಲ್ಲ ತರಬೇಡಿ ನೀವು. No, it's not. ಒಂದ್ ನಿಮಿಷ, ನಾನೇನಂದೆ ನಾನೇನಂದೆ
ತಪ್ಪೇನು ಏನಿದೆ ಅದ್ರಲ್ಲಿ?
ಒಂದು ಹಿಂಗೆಲ್ಲ ಮಾತಾಡ್ತಾರಲ್ಲ, ಮೀಟಿಂಗ್ ಬರಕ್ ಅಧಿಕಾರ
ಒಂದ್ ನಿಮಿಷ, ನಾನೇ ಏ ಒಂದ್ ನಿಮಿಷ ಇರ್ರಿ,
ಅರೇ,
ಇಲ್ಲ
ಒಂದ್ ನಿಮಿಷ.
ಇನ್ನೊಂದು ಇನ್ನೊಂದು ಹೇಳಿ ಮಾನ್ಯ ಅಧ್ಯಕ್ಷರೇ,
ಕೇಳ್ತಾರೆ. ಅಧಿಕಾರ ಇದ್ದಿದ್ದಕ್ಕೆ ಬಂದಿರೋದು,
ಹಾ,
ನಾನು ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಲೇಬಾರ್ದಂತಿತ್ತು.
ಅಧಿಕಾರ ಇರೋದಕ್ಕೆ ಬಂದಿದ್ದೇನ್ರಿ ಸ್ವಾಮಿ.
ನನಗೆ ಸನ್ಮಾನ್ಯ ಅರುಣ್ ಅವರೇ ಕೇಳಿದ್ರು ಈ ಪ್ರಶ್ನೆ.
ಅಧ್ಯಕ್ಷರೇ,
ನನಗೆ ಅರುಣ್ ಕೇಳಿದ್ರು, ಅರುಣ್ ಕೇಳಿದ್ರು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೇಳ್ರಿ ಅಲ್ಲಿ.
ರಿವೋಕ್ ಮಾಡಿದ್ರ ಅಂತ ಕೇಳಿದ್ದು.
ಜನ್ನಿ ಅವರು ಸಸ್ಪೆನ್ಷನ್ ಮಾಡಿ ರಿವೋಕ್ ಮಾಡಿದ್ರೆ ಈ ಸಭೆಗೆ ಬರ್ಬೋದಾ ಅಂತ ಅವರೇ ಕೇಳಿದ್ರು.
ಹಾ, ಸಭೆಗೆ ಬರೋ ಬಗ್ಗೆ ಮಾತಾಡಿಲ್ಲ, ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ, ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ.
ಏನ್ರಿ ನೀವು ಹಿಂಗೆಲ್ಲ ಮಾಡಬಾರ್ದು ಶಾಸಕರಿಗೆ.
ಅವ್ರು ಕೇಳಿದ್ ಕೇಳಿ.
ಅನ್ಯಾಯ ನೀವು ನಿಮಗೆ ಅಪಮಾನ
ಏನೋ ವಿಶ್ವಾಸ ಹೇಳಿರ್ಬೋದು.
Become very smart also.
ಆಗಲ್ವಾ? ನಿಮ್ಮ ಅಧ್ಯಕ್ಷ ಒಬ್ಬನಿಗೆ
ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ನಾನು ಏನಂದೆ?
ರಿವೋಕ್
ನಾನು
ನಿಮಗೆ ಅಪಮಾನ ಆಗಲ್ಲ
ಆಗಿದ್ಯಾ ಅಂತ ಕೇ- ಮಾತಾಡ್ತಾ
ನಾನು ನಾನು ನಿಮಗೇನು
ಅದು.
ಮಾತಾಡಿದ್ರೆ ತಪ್ಪು ಅಂದ್ರೆ ಮೀಟಿಂಗ್ ಬಗ್ಗೆ ಏನಾರ
ನಿಮಗೆ ಗೌರವ ಬೇಕು.
ಸರ್, ನಮ್ಗೇನ್ ಸಂಬಂಧ ಇಲ್ಲ ಅಣ್ಣ.
ಹೇಳಿದ್ನಾ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ, ಒಂದ್
ಅವ್ರು ಕೇಳಿದ್ಕೆ ಉತ್ತರ ಕೊಡ್ಬೇಕಷ್ಟೇ.
ಮತ್ತೆ ಹೊಸದಾಗಿ
ನಿಮಿಷ, ಒಂದ್ ನಿಮಿಷ. ಇಲ್ಲ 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 ಇಲ್ಲ, ನನ್ ಬಗ್ಗೆ ಹೇಳಿರೋದಕ್ಕೆ ನಾ- ಒಂದ್ ನಿಮಿಷ ಸರ್.
ಮಾಡಬಾರ್ದು ಸರ್. ಯಾರಿಗೂ ಅಪಮಾನ ಮಾಡಂಗೆ ಯಾರಿಗೂ ಅಧಿಕಾರ ಇಲ್ಲ.
ನಾವು ಮಾತಾ ನಾವು ಮಾತಾಡ್ತಾ ಕಮಿಟಿ ಮೀಟಿಂಗ್ ಬಗ್ಗೆ ಪಕ್ಕ ಪಕ್ಕ ಕೂತ ಮಾತಾಡಿದೀವಿ.
ಅಲ್ಲ, ನಾನು ಸರ್ಕಾರದ ಪರವಾಗಿ ಮೆಡಿಕಲ್ ಕಾಲೇಜ್ ಬಗ್ಗೆ ಉತ್ತರ ಕೊಡಕ್ಕೆ ನಾವು ಕೂರ್ಸಿ ಕೂರ್ತೀರಾ?
ರಿವೋಕ್ ಆಗಿದೆಯಾ ಅಂತ ಕೇಳ್ದೆ ನಾನು. ನಾನು ಈ ಮೀಟಿಂಗಿಗೆ ಬರ್ಬೋದಾ ಇಲ್ಲ ಅನ್ನೋದು ಕೇಳಿಲ್ಲ ರೀ.
ನಾವು ಸರ್ಕಾರದ ಪರವಾಗಿ ಮಾತಾಡೋದು ಬೇಡವಾ? ನಾವು ರೂಲಿಂಗ್ ಪಾರ್ಟಿ ಸರ್. ಈ ಮೆಡಿಕಲ್ ಅಲ್ಲ, ಮೆಡಿಕಲ್ ಕಾಲೇಜ್
ಅದು ಬೆಂಕಿ ಹಚ್ಚೋದೆಲ್ಲ ಬಹಳ ಚೆನ್ನಾಗಿ ಮಾಡ್ತಾರೆ.
ಈಗ ಒಂದ್ ನಿಮಿಷ ಅಮ್ಮ,
ಸ್ಟ್ಯಾಂಡ್ ಏನು ಅಂತ ನಾನು ಮೆಡಿಕಲ್ ಹಾಸ್ಪಿಟಲ್ ನಾನು ಹೇಳಕ್ಕೆ
ಅಲ್ಲ, ಅವರು
let us close
ಪ್ಲೀಸ್ಗಳೇ.
ಸುಮ್ಮನೆ ತಮಾಷೆಗೋ ಅಥವಾ ವಿಶ್ವಾಸ ಕೇಳಿರ್ಬೋದು.
it, ಸಾಕು.
ಅಲ್ಲ.
ಅದನ್ನ ಅವ್ರು ಹೇಳೋದಲ್ಲ ಆ ರೀತಿ ಒಬ್ರಿಗೊಬ್ರು.